ಖಂಡಿತ, ಗುಣಗೇಡಿ ಒಣನಾಟ ಯಾವಾಗಲೂ ದುಃಖದಲ್ಲಿ ಇದ್ದಂತೆ ಎಂಬ ಕನ್ನಡ ಗಾದೆ ಮಾತಿನ ವಿಸ್ತೃತ ವಿವರಣೆ ಇಲ್ಲಿದೆ. ಈ ಗಾದೆ ಮಾತು ಮನುಷ್ಯನ ಸ್ವಭಾವದ ಒಂದು ಆಳವಾದ ಸತ್ಯವನ್ನು ತಿಳಿಸುತ್ತದೆ. ಮನುಷ್ಯನ ಜೀವನದಲ್ಲಿ ನಿಜವಾದ ಸಂತೋಷ ಮತ್ತು ಶಾಂತಿ ಇರುವುದು ಆಂತರಿಕ ಗುಣಗಳಲ್ಲಿ, ಹೊರಗಿನ ಆಡಂಬರದಲ್ಲಿ ಅಲ್ಲ. ಗಾದೆ ಮಾತಿನ ಪದಶಃ ವಿಭಜನೆ. ಗುಣಗೇಡಿ: ಉತ್ತಮ ಗುಣಗಳು, ಸದ್ಗುಣಗಳು ಅಥವಾ ನೈತಿಕ ಮೌಲ್ಯಗಳಿಲ್ಲದ ವ್ಯಕ್ತಿ. ಅಂದರೆ ಪ್ರಾಮಾಣಿಕತೆ, ದಯೆ, ಸಹಾನುಭೂತಿ ಮತ್ತು ಇತರರಿಗೆ ಸಹಾಯ ಮಾಡುವಂತಹ ಗುಣಗಳನ್ನು ಬೆಳೆಸಿಕೊಳ್ಳದವನು. ಒಣನಾಟ: ಒಣ ಎಂದರೆ ಶಕ್ತಿಹೀನ ಅಥವಾ ಸಾರವಿಲ್ಲದ ಮತ್ತು ನಾಟ ಎಂದರೆ ನಟನೆ ಅಥವಾ ಬಡಾಯಿ. ಇದು ಸುಳ್ಳು ಪ್ರತಿಷ್ಠೆ, ಹೊರಗಿನ ಜಂಬ ಅಥವಾ ತಾನು ದೊಡ್ಡವನು ಎಂದು ತೋರಿಸಿಕೊಳ್ಳುವ ಹುಸಿ ಪ್ರಯತ್ನ. ಯಾವಾಗಲೂ ದುಃಖದಲ್ಲಿ ಇದ್ದಂತೆ ಇಂತಹ ವ್ಯಕ್ತಿಯ ಮನಸ್ಸು ಎಂದಿಗೂ ಶಾಂತವಾಗಿರುವುದಿಲ್ಲ. ಅವನ ಬಡಾಯಿ ಮತ್ತು ಪ್ರತಿಷ್ಠೆಯು ತಾತ್ಕಾಲಿಕವಾಗಿದ್ದು, ಅದು ಅವನನ್ನು ಆಂತರಿಕವಾಗಿ ಕಾಡುವ ದುಃಖ ಮತ್ತು ಅತೃಪ್ತಿಯಿಂದ ರಕ್ಷಿಸಲು ಸಾಧ್ಯವಿಲ್ಲ. ವಿಸ್ತೃತ ವಿವರಣೆ ಮತ್ತು ಉದಾಹರಣೆಗಳು. ಈ ಗಾದೆ ಮಾತಿನ ಪ್ರಕಾರ ಒಬ್ಬ ವ್ಯಕ್ತಿ ತನ್ನಲ್ಲಿ ಯಾವುದೇ ಸದ್ಗುಣಗಳಿಲ್ಲದಿದ್ದರೂ ಸಮಾಜದಲ್ಲಿ ಗೌರವ ಪಡೆಯಲು ಅಥವಾ ತನ್ನನ್ನು ತಾನು ದೊಡ್ಡವನೆಂದು ತೋರಿಸಿಕೊಳ್ಳಲು ಸುಳ್ಳು, ಪ್ರತಿಷ್ಠೆ ಮತ್ತು ಆಡಂಬರವನ್ನು ಪ್ರದರ್ಶಿಸುತ್ತಾನೆ. ಉದಾಹರಣೆಗೆ, 1. ವೈಯಕ್ತಿಕ ಜೀವನ. ಒಬ್ಬ ವ್ಯಕ್ತಿ ಕೇವಲ ಹಣ ಮತ್ತು ಅಧಿಕಾರವನ್ನು ಪಡೆಯಲು ಕೆಟ್ಟ ಮಾರ್ಗಗಳನ್ನು ಅನುಸರಿಸುತ್ತಾನೆ. ಅವನು ತನ್ನ ಸಂಪತ್ತನ್ನು ತೋರಿಸಲು ಐಷಾರಾಮಿ ಜೀವನ ನಡೆಸಬಹುದು, ಆದರೆ ಅವನ ನಡವಳಿಕೆಯಿಂದ ಜನರು ಅವನನ್ನು ಗೌರವಿಸುವುದಿಲ್ಲ. ಬದಲಿಗೆ ಅವನನ್ನು ದೂರವಿಡುತ್ತಾರೆ ಅಥವಾ ವಿಶ್ವಾಸವಿಡುವುದಿಲ್ಲ. ಈ ಏಕಾಂತ ಮತ್ತು ಸಾಮಾಜಿಕ ತಿರಸ್ಕಾರವು ಅವನಿಗೆ ಆಂತರಿಕವಾಗಿ ನಿರಂತರ ದುಃಖ ಮತ್ತು ಅತೃಪ್ತಿಯನ್ನು ಉಂಟುಮಾಡುತ್ತದೆ. ಅವನ ಬಾಹ್ಯ ವೈಭವವು ಅವನ ಆಂತರಿಕ ಖಾಲಿತನವನ್ನು ಮುಚ್ಚಿಡಲು ಮಾಡುವ ಪ್ರಯತ್ನವಷ್ಟೇ. 2. ವೃತ್ತಿಜೀವನ. ಒಬ್ಬ ಅಧಿಕಾರಿಯು ಪ್ರಾಮಾಣಿಕವಾಗಿಲ್ಲದೆ ಲಂಚ ಸ್ವೀಕರಿಸಿ ಕೇವಲ ತನ್ನ ಅಧಿಕಾರವನ್ನು ತೋರಿಸಲು ದರ್ಪದಿಂದ ವರ್ತಿಸುತ್ತಾನೆ. ಅವನು ತನ್ನ ಸ್ಥಾನದಿಂದಾಗಿ ತಾತ್ಕಾಲಿಕವಾಗಿ ಶಕ್ತಿಶಾಲಿ ಎಂದು ಭಾಸವಾದರೂ ಅವನ ಸುತ್ತಲಿನ ಜನರು ಅವನನ್ನು ನಂಬುವುದಿಲ್ಲ. ಸದಾ ತನ್ನ ಭ್ರಷ್ಟಾಚಾರ ಬಯಲಾಗಬಹುದು ಎಂಬ ಭಯ, ಅಪನಂಬಿಕೆ ಮತ್ತು ಆತ್ಮಸಾಕ್ಷಿಯ ಕೊರತೆಯೂ ಅವನನ್ನು ಆಂತರಿಕವಾಗಿ ಶಾಂತವಾಗಿ ಇರಲು ಬಿಡುವುದಿಲ್ಲ. ಈ ಆತಂಕವೇ ಅವನ ದುಃಖಕ್ಕೆ ಕಾರಣವಾಗುತ್ತದೆ. 3. ಕುಟುಂಬ ಜೀವನ. ಒಬ್ಬ ವ್ಯಕ್ತಿಯು ತನ್ನ ಕುಟುಂಬ ಸದಸ್ಯರ ಮೇಲೆ ದರ್ಪ ತೋರಿ ಕೇವಲ ತನ್ನ ಮಾತು ನಡೆಯಬೇಕು ಎಂದು ಒತ್ತಾಯಿಸುತ್ತಾನೆ. ಆದರೆ ಅವನ ಈ ನಡವಳಿಕೆಯಿಂದ ಕುಟುಂಬದವರು ಅವನನ್ನು ಪ್ರೀತಿಯಿಂದ ನೋಡದೆ ಭಯದಿಂದ ಮಾತ್ರ ಗೌರವಿಸಬಹುದು. ಪ್ರೀತಿ ಮತ್ತು ವಿಶ್ವಾಸವಿಲ್ಲದ ಸಂಬಂಧಗಳು ಅವನನ್ನು ಸಂತೋಷದಿಂದ ದೂರವಿಡುತ್ತವೆ. ಸಾರಾಂಶ: ಈ ಗಾದೆಮಾತು ಹೇಳುವಂತೆ ಗುಣಗೇಡಿ ವ್ಯಕ್ತಿಯು ತನ್ನ ನಿಜವಾದ ಸ್ಥಿತಿಯನ್ನು ಮರೆಮಾಚಲು ತೋರುವ ಒಣನಾಟವು ಒಂದು ಮುಖವಾಡವಿದ್ದಂತೆ. ಈ ಮುಖವಾಡ ತಾತ್ಕಾಲಿಕವಾಗಿ ಇತರರಿಗೆ ಮೋಡಿ ಮಾಡಿದರೂ ಅದು ಅವನ ಆಂತರಿಕ ಖಾಲಿತನವನ್ನು ತುಂಬುವುದಿಲ್ಲ. ಪ್ರೀತಿ, ಗೌರವ, ನಂಬಿಕೆ ಮತ್ತು ಸಮಾಜದಲ್ಲಿನ ನಿಜವಾದ ಸ್ಥಾನಮಾನಗಳು ಒಳ್ಳೆಯ ಗುಣಗಳಿಂದ ಮಾತ್ರ ಬರುತ್ತವೆ. ಇವುಗಳ ಕೊರತೆಯೇ ಅವನ ದುಃಖಕ್ಕೆ ಶಾಶ್ವತ ಕಾರಣವಾಗುತ್ತದೆ. ಆದ್ದರಿಂದ ಬಾಹ್ಯ ಪ್ರತಿಷ್ಠೆಗಿಂತ ಆಂತರಿಕ ಗುಣಗಳನ್ನು ಬೆಳೆಸಿಕೊಳ್ಳುವುದು ಹೆಚ್ಚು ಮುಖ್ಯ ಎಂಬುದನ್ನು ಈ ಗಾದೆಮಾತು ಒತ್ತಿ ಹೇಳುತ್ತದೆ.